ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ದೇಶದ ರಾಜಧಾನಿ ದೆಹಲಿ ಮತ್ತು ಸುತ್ತಮುತ್ತಲ ರಾಜ್ಯಗಳಲ್ಲಿ ಈಗ ಪರಿಸರ ಸಂರಕ್ಷಣೆ ವಿಚಾರವಾಗಿ ದೊಡ್ಡ ಮಟ್ಟದ ಆಕ್ರೋಶ ಭುಗಿಲೆದ್ದಿದೆ. ಸುಪ್ರೀಂ ಕೋರ್ಟ್ ನೀಡಿದ ಒಂದೇ ಒಂದು ತೀರ್ಪು ಈಗ ಸಾವಿರಾರು ಜನರನ್ನ ಬೀದಿಗಿಳಿದು ಹೋರಾಟ ಮಾಡುವಂತೆ ಮಾಡಿದೆ. ಅಷ್ಟೇ ಅಲ್ಲ, ಯಾವಾಗಲೂ ಮೋದಿ ಸರ್ಕಾರದ ಪರವಾಗಿ ಬ್ಯಾಟ್ ಬೀಸ್ತಾರೆ ಅಂತ ಕರೆಸಿಕೊಳ್ಳುವ ರಿಪಬ್ಲಿಕ್ ಟಿವಿಯ Arnab Goswami ಈಗ ಅದೇ ಕೇಂದ್ರದ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಅಷ್ಟಲ್ಲದೆ 15 ಕೋಟಿ ಸಂಬಳ ಪಡೆಯೋ ಆಂಕರ್ ಬಾಯೇ ಬಿಡ್ತಾ ಇಲ್ಲ ಅಂತ ಪರೋಕ್ಷವಾಗಿ Sudhir Chaudhary ಗೂ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನಿದು ಅರಾವಳಿ ವಿವಾದ? ಸುಪ್ರೀಂ ಕೋರ್ಟ್ ಹೇಳಿದ್ದೇನು? Arnab Goswami ಯಾಕೆ ದಿಢೀರಂತ ಕೇಂದ್ರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ? ಈ ಎಲ್ಲ ಇಂಟ್ರೆಸ್ಟಿಂಗ್ ಮತ್ತು ಗಂಭೀರ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಏನಿದು ಅರಾವಳಿ ಬೆಟ್ಟಗಳ ವಿವಾದ? ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ನವೆಂಬರ್ 20ರಂದು ಸುಪ್ರೀಂ ಕೋರ್ಟ್ ಅರಾವಳಿ ಬೆಟ್ಟಗಳ ವ್ಯಾಪ್ತಿಯ ಬಗ್ಗೆ ಒಂದು ಮಹತ್ವದ ತೀರ್ಪು ನೀಡಿದೆ. ಈ ತೀರ್ಪಿನ ಪ್ರಕಾರ ಇನ್ಮುಂದೆ ಅರಾವಳಿ ಪರ್ವತ ಶ್ರೇಣಿಯ ಯಾವುದೇ ಬೆಟ್ಟ 100 ಮೀಟರ್ಗಿಂತ ಎತ್ತರ ಇದ್ರೆ ಮಾತ್ರ ಅದನ್ನ ಅರಾವಳಿ ಬೆಟ್ಟ ಅಂತ ಕರೆಯಲಾಗುತ್ತೆ. ಇದರ ಅರ್ಥ ಏನ್ ಗೊತ್ತಾ? 100 ಮೀಟರ್ಗಿಂತ ಕಡಿಮೆ ಎತ್ತರ ಇರುವ ಚಿಕ್ಕ ಪುಟ್ಟ ಗುಡ್ಡಗಳು, ಬೆಟ್ಟಗಳು ಇನ್ಮುಂದೆ ಅರಾವಳಿ ವ್ಯಾಪ್ತಿಗೆ ಬರೋದಿಲ್ಲ. ಸರಿ, ಅರಾವಳಿ ವ್ಯಾಪ್ತಿಗೆ ಬಂದ್ರೆ ಎಷ್ಟು, ಬಿಟ್ರೆ ಎಷ್ಟು? 100 ಮೀಟರ್ ಲೆಕ್ಕದಿಂದ ಏನ್ ಸಮಸ್ಯೆ ಆಗತ್ತೆ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ಅರಾವಳಿ ಬೆಟ್ಟ ಒಂದು ಅಪೂರ್ವ ನೈಸರ್ಗಿಕ ಸೃಷ್ಟಿ, ಸಂರಕ್ಷಿತ ಪ್ರದೇಶ. ಇಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ, ಗಣಿಗಾರಿಕೆಗೆ ಜಾಗ ಇಲ್ಲ. ಆದರೆ ಅದೇ ಬೆಟ್ಟದ ವ್ಯಾಪ್ತಿಯನ್ನೇ ಕಡಿಮೆ ಮಾಡಿದ್ರೆ ಹೇಗೆ? ಇಲ್ಲೇ ಇರೋದು ಅಸಲಿ ವಿಚಾರ. ಹೀಗೆ ಬೆಟ್ಟದ ವ್ಯಾಪ್ತಿಯನ್ನೇ ಕಡಿಮೆ ಮಾಡಿ ಮೈನಿಂಗ್ ಅಥವಾ ಗಣಿಗಾರಿಕೆ ಮಾಡೋದಿಕ್ಕೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದಿಕ್ಕೆ ದಾರಿ ಮಾಡಿಕೊಡಲಾಗ್ತಿದೆ ಅನ್ನೋದು ಪರಿಸರವಾದಿಗಳ ವಾದ. ಶ್ರೀಮಂತ ಉದ್ಯಮಿಗಳು, ಅದರಲ್ಲೂ ಏಷ್ಯಾದ ನಂಬರ್ 2 ಉದ್ಯಮಿ ಗೌತಮ್ ಅದಾನಿಗೆ ಇಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡಲು ಸರ್ಕಾರ ಹೊರಟಿದೆ. ಇದಕ್ಕಾಗಿಯೇ ಈ ಬದಲಾವಣೆ ಮಾಡಲಾಗಿದೆ ಅನ್ನೋದು ಕಾಂಗ್ರೆಸ್ ಮೊದಲಾದವರ ವಾದ. ಅಷ್ಟಕ್ಕೂ ಏನಿದು ಅರಾವಳಿ ಬೆಟ್ಟಗಳು? ಸ್ನೇಹಿತರೆ, ಹೇಗೆ ನಮ್ಮಲ್ಲಿ ಪಶ್ಚಿಮ ಘಟ್ಟ ಇದೆಯೋ ಅದೇ ರೀತಿ ದೇಶದ ವಾಯುವ್ಯ ಭಾಗದಲ್ಲಿ ಬರೋ ಬೆಟ್ಟಗಳ ಸಾಲೆ ಈ ಅರಾವಳಿ ಬೆಟ್ಟಗಳು. ಇವು ಸುಮಾರು 2 ಬಿಲಿಯನ್ ಅಂದ್ರೆ 200 ಕೋಟಿ ವರ್ಷಗಳಷ್ಟು ಹಿಂದೆ ರೂಪುಗೊಂಡ ಬೆಟ್ಟಗಳು. ಅಪಾರ ಪ್ರಮಾಣದ ಪ್ರಾಣಿ, ಪಕ್ಷಿ, ಪ್ರಕೃತಿ ಸಂಪತ್ತನ್ನು ಪೊರಿತಾ ಇರುವ ಈ ಬೆಟ್ಟಗಳು ದೆಹಲಿ, ಹರಿಯಾಣ, ರಾಜಸ್ಥಾನ ಮತ್ತು ಗುಜರಾತ್ಗೆ ಪ್ರಕೃತಿಯೇ ನೀಡಿದ ಅಪರೂಪದ ಕೊಡುಗೆ ಅಂದ್ರೆ ತಪ್ಪಲ್ಲ. ಆದರೆ ಈಗ ಸುಪ್ರೀಂ ಕೋರ್ಟ್ನ ಈ ಹೊಸ 100 ಮೀಟರ್ ವ್ಯಾಖ್ಯಾನದಿಂದ 90% ಅರಾವಳಿ ಬೆಟ್ಟಗಳು ನಾಶವಾಗುವ ಭೀತಿ ಎದುರಾಗಿದೆ. ಕೇಂದ್ರದ ವಿರುದ್ಧ Arnab Goswami ಫುಲ್ ಗರಂ.
ಈ ವಿಷಯದಲ್ಲಿ ಎಲ್ಲರಿಗೂ ಆಶ್ಚರ್ಯ ತಂದಿರೋದು Arnab Goswami ಅವರ ರಿಯಾಕ್ಷನ್. ಸಾಮಾನ್ಯವಾಗಿ ಬಿಜೆಪಿ ಸರ್ಕಾರದ ಪರ ನಿಲ್ಲುವ ಅರ್ನಬ್ ಈ ಬಾರಿ ನೇರವಾಗಿ ಕೇಂದ್ರ ಸರ್ಕಾರವನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಮ್ಮ ಲೈವ್ ಶೋನಲ್ಲಿ ಮಾತನಾಡಿರೋ ಅವರು, ಇದು ವಿಕಸಿತ ಭಾರತನ ಅಥವಾ ಪರಿಸರ ನಾಶಪಡಿಸೋ ಭಾರತನ ಅಂತ ನೇರ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರದ ವತಿಯಿಂದ 15 ಕೋಟಿ ಸಂಬಳ ಪಡೆಯುವ ಆಂಕರ್ ಈ ಪ್ರಶ್ನೆ ಕೇಳಲ್ಲ, ಆದ್ರೆ ನಾನು ಕೇಳ್ತೀನಿ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಡಿಡಿ ನ್ಯೂಸ್ನ Sudhir Chaudhary ವಿರುದ್ಧವೂ ವಾಗ್ದಾಳಿ ನಡೆಸಿದ್ದಾರೆ. ದೊಡ್ಡ ದೊಡ್ಡ ಬಿಲಿಯನೇರ್ ಕಂಪನಿಗಳಿಗೆ ಅನುಕೂಲ ಮಾಡಿಕೊಡಲು ಪರಿಸರವನ್ನ ಬಲಿ ಕೊಡಲು ಹೊರಟಿದ್ದೀರಿ. ಜನರಿಗೆ ಉಸಿರಾಡಲು ಗಾಳಿ ಇಲ್ಲ, ಕುಡಿಯಲು ನೀರಿಲ್ಲ, ಇಷ್ಟಾದ್ರೂ ನೀವು ಮೌನವಾಗಿದ್ದೀರಿ ಅಂತ ಕೇಂದ್ರ ಪರಿಸರ ಸಚಿವ Bhupender Yadav ವಿರುದ್ಧ ಹರಿಹಾಯ್ದಿದ್ದಾರೆ. ಒಂದ್ ಕಡೆ ಪ್ರತಿಭಟನೆ ಜೋರಾಗಿದ್ರೆ ಇನ್ನೊಂದು ಕಡೆ ಕೇಂದ್ರ ಪರಿಸರ ಸಚಿವ Bhupender Yadav ಈ ಎಲ್ಲ ಆರೋಪಗಳನ್ನ ತಳ್ಳಿ ಹಾಕಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ವಿರೋಧ ಪಕ್ಷಗಳು ಮತ್ತು ಕೆಲವರು ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಸುಪ್ರೀಂ ಕೋರ್ಟ್ನ ಹೊಸ ಆದೇಶದಿಂದ ಅರಾವಳಿಯ 90% ಭಾಗ ಸಂರಕ್ಷಿತ ಪ್ರದೇಶವಾಗಿಯೇ ಉಳಿಯಲಿದೆ. ಕೇವಲ 0.2% ಪ್ರದೇಶದಲ್ಲಿ ಮಾತ್ರ ಮೈನಿಂಗ್ಗೆ ಅವಕಾಶ ಸಿಗಬಹುದು ಅಷ್ಟೇ. ಹೀಗಾಗಿ ಅರಾವಳಿ ನಾಶ ಆಗತ್ತೆ ಅನ್ನೋದು ಶುದ್ಧ ಸುಳ್ಳು ಅಂತ ಸ್ಪಷ್ಟನೆ ನೀಡಿದ್ದಾರೆ. ಜೊತೆಗೆ ಹೊಸದಾಗಿ ಯಾವುದೇ ಮೈನಿಂಗ್ ಲೀಸ್ಗಳನ್ನ ಕೊಡಲ್ಲ ಅಂತಾನೂ ಸರ್ಕಾರ ಭರವಸೆ ನೀಡಿದೆ. ಹಾಗಾದ್ರೆ ಅರಾವಳಿ ಯಾಕಿಷ್ಟು ಮುಖ್ಯ? ಅರಾವಳಿ ಬೆಟ್ಟಗಳು ಇಲ್ಲದಿದ್ರೆ ಏನಾಗತ್ತೆ? ಸ್ನೇಹಿತರೆ, ಅರಾವಳಿ ಬೆಟ್ಟಗಳು ಕೇವಲ ಕಲ್ಲು ಬಂಡೆಗಳಲ್ಲ. ಇವು ರಾಜಸ್ಥಾನದ ಥಾರ್ ಮರುಭೂಮಿ ದೆಹಲಿಯ ಕಡೆಗೆ ವಿಸ್ತರಣೆಯಾಗದಂತೆ ತಡೆಯುವ ತಡೆಗೋಡೆಯೂ ಹೌದು. ಒಂದು ವೇಳೆ ಈ ಬೆಟ್ಟಗಳು ನಾಶವಾದ್ರೆ ದೆಹಲಿ ಮತ್ತು ಹರಿಯಾಣ ಕೂಡ ಮುಂದಿನ ದಿನಗಳಲ್ಲಿ ಮರುಭೂಮಿಯಾಗೋದು ಗ್ಯಾರಂಟಿ. ಜೊತೆಗೆ ಈಗಾಗಲೇ ಕುಡಿಯುವ ನೀರಿಗೆ ಪರದಾಡುತ್ತಿರುವ ಈ ಭಾಗದ ಅಂತರ್ಜಲ ಮಟ್ಟ ಪಾತಾಳಕ್ಕೆ ಕುಸಿಯಲಿದೆ. ಒಟ್ಟಿನಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ನಿಸರ್ಗದ ನಾಶ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗಿನ ಪ್ರಶ್ನೆ. ಇದೇ ಕಾರಣಕ್ಕೆ ಜನರು ಬೀದಿಗಿಳಿದಿದ್ದಾರೆ. ರಾಜಸ್ಥಾನದಲ್ಲಿ 5,000ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳ ಮೂಲಕ ಜನರು ರಸ್ತೆಗಿಳಿದು ಪ್ರತಿಭಟಿಸಿದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಅರಾವಳಿ ಉಳಿವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? Arnab Goswami ಈ ದಿಢೀರ್ ಬದಲಾವಣೆಗೆ ಕಾರಣ ಏನು? ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.